ಜೈ ಶ್ರೀರಾಮ್. ಪ್ರಿಯ ವೀಕ್ಷಕರಿಗೆ ಪ್ರಣಾಮಗಳು. ಈಗಾಗಲೇ ತಮಗೆಲ್ಲ ಗೊತ್ತಾಗಿರುತ್ತೆ ಈ ವಿಡಿಯೋ ಯಾವುದ್ರ ಕುರಿತಾಗಿ ಮಾಡ್ತಾ ಇರೋದು ಅಂತ. ಮದುವೆ ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲೂ ಸರ್ವೇ ಸಾಧಾರಣವಾದಂತಹ ಸಾಮಾನ್ಯವಾದಂತಹ ಒಂದು ಸಂಭ್ರಮ. ಮದುವೆಯಲ್ಲಿ ನಡೆಯುವಂಥ ಕೆಲವು ಆಚರಣೆಗಳ ಅರ್ಥಗಳನ್ನು ಕೆಲವರು ಹೇಳೋದಕ್ಕೂ ಹೋಗಲ್ಲ, ಯಾರು ಕೇಳೋದಕ್ಕೂ ಹೋಗಲ್ಲ. ಅದೇ ರೀತಿ ಈ ಅರುಂಧತಿ ನಕ್ಷತ್ರ ತೋರಿಸೋದು ಅನ್ನುವ ಆಚರಣೆಗೂ ಯಾರಿಗೂ ಸಾಮಾನ್ಯವಾಗಿ ಅರ್ಥ ತಿಳಿದಿರಲ್ಲ. ಪುರೋಹಿತರು ಕರೆದ್ಬಿಟ್ಟು ಹೇಳ್ತಾರೆ, ನೋಡಪ್ಪ, ಉತ್ತರ ದಿಕ್ಕಲ್ಲಿ ಅರುಂಧತಿ ನಕ್ಷತ್ರ ಕಾಣಿಸುತ್ತೆ, ನಿನ್ನ ಹೆಂಡತಿಗೆ ಆಕಾಶಕ್ಕೆ ಬೆರ ಬೆರಳು ಮಾಡಿ ತೋರಿಸು ಅಂತ. ಅದನ್ನು ಕೇಳಿದವರ ಆಕಾಶದಲ್ಲಿ ನಕ್ಷತ್ರ ಕಾಣಲ್ಲ, ಸುಮ್ಮನೆ ಏನೋ ಶಾಸ್ತ್ರ ಮಾಡಿದ್ದಾರೆ, ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬೆರಳು ಮಾಡಿ ತೋರಿಸ್ತಾನೆ. ಏನಕ್ಕೆ ತೋರಿಸ್ಬೇಕು ಅಂತ ವರ ಕೇಳಲ್ಲ, ಸುಮಾರು ಜನ ಪುರೋಹಿತರು ಹೇಳಕ್ ಹೋಗಲ್ಲ. ಆದರೆ ಅರುಂಧತಿ ನಕ್ಷತ್ರನ ಏನಕ್ಕೆ ತೋರಿಸ್ತಾರೆ ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ಅರುಂಧತಿ ಅಂದರೆ ಯಾರು? ಅರುಂಧತಿ ಅನ್ನೋರು ಸಪ್ತರ್ಷಿಗಳಲ್ಲಿ ಒಬ್ಬರಾದ ಶ್ರೀ ಮ ವಸಿಷ್ಠ ಮಹರ್ಷಿಗಳ ಪತ್ನಿಯಾಗಿರ್ತಾರೆ. ಈ ಅರುಂಧತಿ ನಕ್ಷತ್ರದ ವಿಶೇಷತೆ ಏನು ಅಂತಂದರೆ, ಪ್ರತಿನಿತ್ಯ ನಾವು ರಾತ್ರಿ ಗಮನಿಸ್ಬೋದು, ಆಕಾಶದಲ್ಲಿ ಉತ್ತರದ ಕಡೆ ತಿರ್ಕೊಂಡು ನೋಡಿದಾಗ ಅಲ್ಲಿ ಸಪ್ತರ್ಷಿ ಮಂಡಲ ಕಾಣುತ್ತೆ. ಆ ಸಪ್ತರ್ಷಿ ಮಂಡಲದ ಆರನೇ ನಕ್ಷತ್ರದ ಪಕ್ಕ ಒಂದು ಸಣ್ಣ ನಕ್ಷತ್ರ ಇರುತ್ತೆ. ಆ ಸಣ್ಣ ನಕ್ಷತ್ರನೇ ಅರುಂಧತಿ ನಕ್ಷತ್ರ. ಈ ಅರುಂಧತಿ ಮತ್ತು ವಸಿಷ್ಠ ನಕ್ಷತ್ರ ಯಾವ್ದು ಸಪ್ತರ್ಷಿ ಮಂಡಲದ ಆರನೇ ನಕ್ಷತ್ರ ಅಂತ ಹೇಳದ್ನಲ್ಲ, ಅವೆರಡೂ ನಕ್ಷತ್ರಗಳನ್ನು ವಿಜ್ಞಾನಿಗಳು ಟ್ವಿನ್ ಸ್ಟಾರ್ಸ್ ಅಂತ ಕರೀತಾರೆ. ಅಂದರೆ ಅವಳಿ ನಕ್ಷತ್ರಗಳು ಅಂತ. ಯಾಕೆ ಆ ರೀತಿ ಕರೀತಾರೆ ಅಂತಂದರೆ, ಆ ಎರಡೂ ನಕ್ಷತ್ರಗಳು ಪರಸ್ಪರ ಒಂದನ್ನು ಇನ್ನೊಂದು ಸುತ್ತಾ ಇರುತ್ತೆ. ಅಂದರೆ ಅರುಂಧತಿ ನಕ್ಷತ್ರನ ವಸಿಷ್ಠ ನಕ್ಷತ್ರ ಸುತ್ತ ಹಾಕ್ತಾ ಇದ್ರೆ, ವಸಿಷ್ಠ ನಕ್ಷತ್ರನ ಅರುಂಧತಿ ನಕ್ಷತ್ರ ಸುತ್ತ ಹಾಕ್ತಾ ಇರುತ್ತೆ. ಅರುಂಧತಿ ಮತ್ತು ವಸಿಷ್ಠ ಎಂಬುವರು ಮಹಾನ್ ಆದರ್ಶ ದಂಪತಿಗಳು. ವಿವಾಹದಲ್ಲಿ ಅರುಂಧತಿ ನಕ್ಷತ್ರವನ್ನು ವರ ವಧುವಿಗೆ ಏನಕ್ಕೆ ತೋರಿಸ್ಬೇಕು ಅಂತಂದರೆ, ಇವತ್ತಿಂದ ನಾವು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದೀವಿ, ಹಾಗಾಗಿ ನೀನು ನನಗೆ ನನ್ನ ಜೊತೆ ಅರುಂಧತಿ ನಕ್ಷತ್ರದ ಥರ ನಾವಿಬ್ಬರು ದಾಂಪತ್ಯದಲ್ಲಿರೋಣ, ಒಟ್ಟಾಗಿ ಹೊಂದಾಣ್ಕೊ ಹೊಂದಾಣಿಕೆಯಿಂದ ನಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಹೇಳೋದಕ್ಕೋಸ್ಕರ ವರ ವಧುವಿಗೆ ಅರುಂಧತಿ ನಕ್ಷತ್ರ ತೋರಿಸೋವಂಥದ್ದು ಆಚರಣೆಗೆ ಬಂದಿದೆ. ನಾವು ಮಾಡೋ ಪ್ರತಿಯೊಂದು ವ್ರತ, ಹಬ್ಬ, ಹರಿದಿನಗಳಲ್ಲಿ ಎಲ್ಲೆಲ್ಲಿ ಎರಡು ನಾವು ಎರಡೆರಡು ಕಳಶ ಇಡ್ತೀವೋ ಅಲ್ಲೆಲ್ಲ ದೇವತೆಗಳನ್ನು ಆವಾಹನೆ ಮಾಡ್ತೀವಿ. ಏನಂತ ಹೇಳ್ತೀವಿ ಅಂತಂದರೆ, ವಾಣಿ ಹಿರಣ್ಯಗರ್ಭಾಭ್ಯಾಂ ನಮಃ, ಅರುಂಧತಿ ವಸಿಷ್ಠಾಭ್ಯಾಂ ನಮಃ, ಶಚೀ ಪುರಂದರಾಭ್ಯಾಂ ನಮಃ, ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ಅಂತೆಲ್ಲ ಹೇಳ್ತೀವಿ. ಇದರ ಅರ್ಥ ಏನು ಅಂತಂದರೆ, ಆ ಎರಡೂ ಕಳಶಗಳಲ್ಲಿ ವಾಣಿ ಹಿರಣ್ಯಗರ್ಭ ಅಂದರೆ ಸರಸ್ವತಿ ಮತ್ತು ಬ್ರಹ್ಮ ಅರುಂಧತಿ ವಸಿಷ್ಠ, ಈ ಇಷ್ಟೊತ್ತು ನಾವು ಏನು ಮಾತಾಡ್ಕೊಂಡ್ವಿ, ಅರುಂಧತಿ ಮತ್ತು ವಸಿಷ್ಠ ಎಂಬುವ ಆದರ್ಶ ದಂಪತಿಗಳು. ಶಚಿ ಪುರಂದರ ಅಂತಂದರೆ ಶಚಿ ಮತ್ತು ಪುರಂದರ ಅನ್ನುವಂಥ ಇಂದ್ರ, ಇಂದ್ರನ ಇಂದ್ರ ಅನ್ನೋದು ಒಂದು ಪದವಿ ಅಷ್ಟೆ. ಆ ಇಂದ್ರನ ಹೆಸರು ಬಂದ್ಬಿಟ್ಟು ಪುರಂದರ ಅಂತ. ಆವಾಗಲೇ ಹಿರಣ್ಯಗರ್ಭ ಅಂತ ಮಾತಾಡಿದ್ವಲ್ಲ, ಆ ಹಿರಣ್ಯಗರ್ಭ ಬ್ರಹ್ಮನ ಹೆಸರು. ಯಾಕೆ ಅಂತಂದರೆ ಬ್ರಹ್ಮ ಅನ್ನೋದು ಪದವಿ ಮಾತ್ರ. ಈಗಿರತಕ್ಕಂಥ ಬ್ರಹ್ಮನ ಹೆಸರು ಹಿರಣ್ಯಗರ್ಭ ಅಂತ. ಹಾಗಾಗಿ ವಾಣಿ ಹಿರಣ್ಯಗರ್ಭ ಅಂತ ಕರೀತಾರೆ. ಮತ್ತು ನಾಲ್ಕನೇದಾಗಿ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ಅಂತ ಹೇಳ್ತಾರೆ. ಅಂದರೆ ಲಕ್ಷ್ಮೀ ಮತ್ತು ಸಾಕ್ಷಾತ್ ಶ್ರೀ ನಾರಾಯಣ ಏನಿದ್ದಾರೆ ಅವರು. ಐದನೆಯದಾಗಿ ಪಾರ್ವತಿ ಪರಮೇಶ್ವರ, ಪಾರ್ವತಿ ಪರಮೇಶ್ವರಾಭ್ಯಾಂ ನಮಃ ಅಂತ ಅವರನ್ನು ಆವಾಹನೆ ಮಾಡ್ತೀವಿ. ಇವರು ಇಷ್ಟೂ ಜನ ಆದರ್ಶ ದಂಪತಿಗಳು. ಇವಾಗ ನಾವು ಮಾತಾಡಿಕೊಂಡಂತಹ ಇಷ್ಟೂ ಜನ ಆದರ್ಶ ದಂಪತಿಗಳನ್ನು ನಾವು ಅನುಸರಿಸಿ ಅವರ ಆದರ್ಶಗಳನ್ನು ಪಾಲಿಸಿ ಎಲ್ಲರೂ ಆದರ್ಶ ದಂಪತಿಗಳಾಗಿರಬೇಕು ಅನ್ನುವಂಥ ಉದ್ದೇಶ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ತಮ್ಮ ಗಂಡ ಅಥವಾ ಹೆಂಡತಿಯ ಜೊತೆ ಆದರ್ಶವಂತವಾಗಿ ಮತ್ತು ಹೊಂದಾಣಿಕೆಯಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು ನಡೆದಾಗ ಈ ರೀತಿ ಆದರ್ಶ ದಾಂಪತ್ಯ ಅನ್ನೋದು ಉಂಟಾಗತ್ತೆ. ಈ ರೀತಿ ನೂತನ ವಧೂವರರು ಕೂಡ ಆದರ್ಶ ದಂಪತಿಗಳಾಗಲಿ ಅನ್ನೋ ಒಂದು ಉದ್ದೇಶದಿಂದ ಅರುಂಧತಿ ಮತ್ತು ವಸಿಷ್ಠ ನಕ್ಷತ್ರವನ್ನು ತೋರಿಸಿ ನೀವು ಅದೇ ರೀತಿ ನಡಿ ನಡೆದುಕೊಳ್ಳಬೇಕು ಅಂತ ಹೇಳ್ತಾರೆ. ಇದು ವಿವಾಹದಲ್ಲಿ ಅರುಂಧತಿ ನಕ್ಷತ್ರವನ್ನು ತೋರಿಸುವಂಥ ಒಂದು ಆಚರಣೆ ಇದೆಯಲ್ಲ, ಅದರ ಉದ್ದೇಶ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶ್ರೀರಾಮ್.